ಈ ಒಂದು ಮದ್ದೂರು ಗಲಾಟೆಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಅಪ್ಡೇಟ್ ಕೂಡ ಬರ್ತಾ ಇದೆ. ಮಸೀದಿ ಒಳಗೆ ಕಲ್ಲು ಹೇಗೆ ಬಂತು, ಕಲ್ಲು ತಂದಂಥ ಮುಲ್ಲಾ ಯಾರು, ಅದರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಪ್ರತಾಪ್ ಸಿಂಹ ಒತ್ತಾಯವನ್ನ ಮಾಡಿದ್ದಾರೆ. ಈ ಒಂದು ಮೆರವಣಿಗೆಯ ವೇಳೆಯಲ್ಲಿ ಕಲ್ಲು ತೂರಾಟ ಆಯ್ತು, ಹಾಗಿದ್ರೆ ಆ ಕಲ್ಲು ಹೇಗ್ ಬಂತು, ಕಲ್ಲು ತಂದಂತಹ ಮುಲ್ಲಾ ಯಾರು, ಅದರ ಬಗ್ಗೆ ತನಿಖೆ ಆಗ್ಬೇಕು. ಹೆಣ್ಣು ಮಕ್ಕಳ ಮೇಲೆ ಕೂಡ ಲಾಠಿ ಪ್ರಹಾರ ಮಾಡಿದ್ದಾರೆ, ಅವರ ವಿರುದ್ಧ ಕೂಡ ಕ್ರಮ ಆಗ್ಬೇಕು. ಆ ಮಸೀದಿಯ ಮುಲ್ಲಾನನ್ನ ಅರೆಸ್ಟ್ ಮಾಡ್ಬೇಕು, ಮಸೀದಿಯನ್ನ ಸೀಸ್ ಮಾಡ್ಬೇಕು ಅಂತ ಮದ್ದೂರ್ನಲ್ಲಿ ಪ್ರತಾಪ್ ಸಿಂಹ ಆಗ್ರಹವನ್ನ ಮಾಡಿದ್ದಾರೆ. ಮದ್ದೂರ್ನಲ್ಲಿ ಗಣೇಶ ಮೆರವಣಿಗೆ ವೇಳೆ ಆದಂತಹ ಸಂಘರ್ಷದ ನಿಟ್ಟಿನಲ್ಲಿ ಪ್ರತಾಪ್ ಸಿಂಹ ಆಗ್ರಹವನ್ನ ಮಾಡಿರುವಂತದ್ದು. ಮಸೀದಿಯ ಒಂದು ಒಳಗಡೆಯಿಂದ, ಅಂತ ಹೇಳಿದ್ರೆ ಮಸೀದಿಯಲ್ಲಿ ಲೈಟ್ ಅನ್ನ ಆಫ್ ಮಾಡಿ ಕಲ್ಲನ್ನ ತೂರಾಟ ಮಾಡ್ಲಾಯ್ತು ಅನ್ನುವಂತ ಮಾಹಿತಿ ಇದೆ. ಆ ಮಸೀದಿ ಒಳಗೆ ಕಲ್ಲು ಹಾಗಿದ್ರೆ ಹೇಗ್ ಬಂತು, ಕಲ್ಲು ತಂದಂತ ಮುಲ್ಲಾ ಯಾರು, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ತನಿಖೆ ಆಗ್ಬೇಕು. ಅದಷ್ಟೇ ಅಲ್ಲ, ಹೆಣ್ಣು ಮಕ್ಕಳ ಮೇಲೆ ಕೂಡ ಅಲ್ಲಿ ಲಾಠಿ ಪ್ರಹಾರ ಆಗಿದೆ, ಹೆಣ್ಮಕ್ಳ ಮೇಲೆ ಲಾಠಿ ಪ್ರಹಾರ ಆಗಿರುವಂತದ್ದು, ಅದ್ರ ವಿರುದ್ಧ ಕೂಡ ಕ್ರಮವನ್ನ ತಗೋಬೇಕಾಗತ್ತೆ. ಅದಷ್ಟೇ ಅಲ್ಲ, ಅಲ್ಲಿನ ಒಂದು ಮಸೀದಿಯ ಮುಲ್ಲಾ ಇದಾರಲ್ವಾ, ಅವರನ್ನ ಕೂಡ ಅರೆಸ್ಟ್ ಮಾಡ್ಬೇಕು. ಅವ್ರು ಯಾಕೆ ಅಲ್ಲಿ ಹಾಗಿದ್ರೆ ನೋಡ್ಕೊಂಡಿಲ್ವಾ, ಯಾವ ರೀತಿಯಾಗಿ ಯಾಕೆ, ಅದಕ್ಕೆ ಮುಖ್ಯ ಕಾರಣ ಹಾಗಿದ್ರೆ ಮುಲ್ಲಾನ, ಅವರನ್ನ ಅರೆಸ್ಟ್ ಮಾಡ್ಬೇಕು, ಮಸೀದಿಯನ್ನ ಕೂಡ ಸೀಸ್ ಮಾಡ್ಬೇಕು ಅಂತ ಮದ್ದೂರ್ನಲ್ಲಿ ಪ್ರತಾಪ್ ಸಿಂಹ ಅವರು ಒಂದು ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಮದ್ದೂರ್ನಲ್ಲಿ ಗಣೇಶ ಒಂದು ಮೆರವಣಿಗೆಯ ವೇಳೆ ಆಗಿರುವಂತಹ ಸಂಘರ್ಷ, ಅದರ ಒಂದು ಕಿಡಿ ಭುಗಿಲೇಳ್ತಾನೆ ಇದೆ. ಮಸೀದಿಯ ಒಂದು ಒಳಕ್ಕೆ ಹೇಗೆ ಕಲ್ಲು ಬಂತು, ಅದನ್ನ ತಂದವ್ರು ಯಾರು ಹಾಗಿದ್ರೆ, ಅಲ್ಲ ಕಲ್ಲನ್ನ ತಂದಂತ ಮುಲ್ಲ ಯಾರು, ಆ ಮಸೀದಿಯ ಮುಲ್ಲನನ್ನ ಫಸ್ಟ್ ಅರೆಸ್ಟ್ ಮಾಡ್ಬೇಕು, ಮಸೀದಿಯನ್ನ ಕೂಡ ಅಲ್ಲಿ ಸೀಸ್ ಮಾಡ್ಬೇಕಾಗತ್ತೆ. ಹಾಗೆ ಮದ್ದೂರ್ನಲ್ಲಿ ಪ್ರತಾಪ್ ಸಿಂಹ ಅವರು ಈ ಒಂದು ಏನೋ ಆಗ್ರಹವನ್ನ ಮಾಡಿರುವಂತದ್ದು.
ಜೆಡಿಎಸ್ ನಿಂದಲೂ ಕೂಡ ಎಲ್ಲ ಪ್ರಮುಖ ನಾಯಕರು ಭಾಗಿಯಾಗ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ.
ಆರಂಭ ಆಗುತ್ತೆ.
ನಮಗೆ ನಾಳಿನ ಪ್ರತಿಭಟನೆಯನ್ನ ನಮ್ಮ ಸ್ಥಳೀಯ ನಾಯಕರು ಅಂತ ಸ್ವಾಮಿಗೌಡರು, ನಮ್ಮ ಇಂದ್ರೇಶ್ ಕುಮಾರ್ ಅವರು ಅವ್ರ ನಿರ್ಧಾರವನ್ನು ಮಾಡ್ತಾರೆ. ನಾಡಿದ್ದು ಗಣೇಶ ವಿಸರ್ಜನಾ ಕಾರ್ಯಕ್ರಮ, ಸಾಮೂಹಿಕ ವಿಸರ್ಜನಾ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ಹಾಗೂ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕಣ್ಣವರು ಮತ್ತು ಇನ್ನಿತರ ಹಿರಿಯ ನಾಯಕರುಗಳು ಕೂಡ ಬರ್ತಾರೆ. ಹಾಗೆ ನಮ್ಮ ಜೆ ಡಿ ಎಸ್ ನ ಎಲ್ಲ ಪ್ರಮುಖರು ಇವತ್ತು ಬಂದಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ರು, ತಮ್ಮಣ್ಣ ಅವರು ಬಂದಿದ್ರು, ಅನ್ನದಾನಿ ಅವರು ಬಂದಿದ್ರು, ಪುಟ್ಟರಾಜಣ್ಣ ಬಂದಿದ್ರು. ಬಹುಶಃ ಜೆ ಡಿ ಎಸ್ ನಿಂದಲೂ ಕೂಡ ಎಲ್ಲ ಪ್ರಮುಖ ನಾಯಕರು ಭಾಗಿಯಾಗ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ.
ಆರಂಭ ಆಗುತ್ತೆ.
ನಮಗೆ ನಾಳಿನ ಪ್ರತಿಭಟನೆಯನ್ನ ನಮ್ಮ ಸ್ಥಳೀಯ ನಾಯಕರು ಅಂತ ಸ್ವಾಮಿಗೌಡರು, ನಮ್ಮ ಇಂದ್ರೇಶ್ ಕುಮಾರ್ ಅವರು ಅವ್ರ ನಿರ್ಧಾರವನ್ನು ಮಾಡ್ತಾರೆ. ನಾಡಿದ್ದು ಗಣೇಶ ವಿಸರ್ಜನಾ ಕಾರ್ಯಕ್ರಮ, ಸಾಮೂಹಿಕ ವಿಸರ್ಜನಾ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ಹಾಗೂ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕಣ್ಣವರು ಮತ್ತು ಇನ್ನಿತರ ಹಿರಿಯ ನಾಯಕರುಗಳು ಕೂಡ ಬರ್ತಾರೆ. ಹಾಗೆ ನಮ್ಮ ಜೆ ಡಿ ಎಸ್ ನ ಎಲ್ಲ ಪ್ರಮುಖರು ಇವತ್ತು ಬಂದಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ರು, ತಮ್ಮಣ್ಣ ಅವರು ಬಂದಿದ್ರು, ಅನ್ನದಾನಿ ಅವರು ಬಂದಿದ್ರು, ಪುಟ್ಟರಾಜಣ್ಣ ಬಂದಿದ್ರು. ಬಹುಶಃ ಜೆ ಡಿ ಎಸ್ ನಿಂದಲೂ ಕೂಡ ಎಲ್ಲ ಪ್ರಮುಖ ನಾಯಕರು ಭಾಗಿಯಾಗ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ ನಮಗೆ.
ಆರಂಭ ಆಗುತ್ತೆ. ಹೇಗೆ?
ನಾಳಿನ ಪ್ರತಿಭಟನೆಯನ್ನ ನಮ್ಮ ಸ್ಥಳೀಯ ನಾಯಕರು ಅಂತ ಸ್ವಾಮಿಗೌಡರು, ನಮ್ಮ ಇಂದ್ರೇಶ್ ಕುಮಾರ್ ಅವರು ಅವ್ರ ನಿರ್ಧಾರವನ್ನು ಮಾಡ್ತಾರೆ. ನಾಡಿದ್ದು ಗಣೇಶ ವಿಸರ್ಜನಾ ಕಾರ್ಯಕ್ರಮ, ಸಾಮೂಹಿಕ ವಿಸರ್ಜನಾ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ಹಾಗೂ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕಣ್ಣವರು ಮತ್ತು ಇನ್ನಿತರ ಹಿರಿಯ ನಾಯಕರುಗಳು ಕೂಡ ಬರ್ತಾರೆ. ಹಾಗೆ ನಮ್ಮ ಜೆ ಡಿ ಎಸ್ ನ ಎಲ್ಲ ಪ್ರಮುಖರು ಇವತ್ತು ಬಂದಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ರು, ತಮ್ಮಣ್ಣ ಅವರು ಬಂದಿದ್ರು, ಅನ್ನದಾನಿ ಅವರು ಬಂದಿದ್ರು, ಪುಟ್ಟರಾಜಣ್ಣ ಬಂದಿದ್ರು. ಬಹುಶಃ ಜೆ ಡಿ ಎಸ್ ನಿಂದಲೂ ಕೂಡ ಎಲ್ಲ ಪ್ರಮುಖ ನಾಯಕರು ಭಾಗಿಯಾಗ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ ನಮಗೆ.
ಆರಂಭ ಆಗುತ್ತೆ. ಹೇಗೆ?
ನಾಳಿನ ಪ್ರತಿಭಟನೆಯನ್ನ ನಮ್ಮ ಸ್ಥಳೀಯ ನಾಯಕರು ಅಂತ ಸ್ವಾಮಿಗೌಡರು, ನಮ್ಮ ಇಂದ್ರೇಶ್ ಕುಮಾರ್ ಅವರು ಅವ್ರ ನಿರ್ಧಾರವನ್ನು ಮಾಡ್ತಾರೆ. ನಾಡಿ.
ಇನ್ನು ಮದ್ದೂರು ಗಲಾಟೆಗೆ ಸಂಬಂಧಪಟ್ಟ ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವರು ಏನ್ ಹೇಳಿದ್ದಾರೆ ಅನ್ನುವಂತ ಅಪ್ಡೇಟ್ಸ್ ಇದೆ, ನೋಡೋಣ. ಮದ್ದೂರು ಘಟನೆಗೆ ಗೃಹ ಸಚಿವರೇ ನೇರವಾದಂತಹ ಕಾರಣ. ಮದ್ದೂರಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಆರೋಪವನ್ನ ಮಾಡಿದ್ದಾರೆ. ಮದ್ದೂರಿನಲ್ಲಿ ಗಲಭೆ ಸಂಘರ್ಷ ನಡೆದಿತ್ತು, ಇದಕ್ಕೆ ಮುಖ್ಯವಾಗಿ ಗೃಹ ಸಚಿವರೇ ನೇರವಾದಂತಹ ಕಾರಣ ಅನ್ನುವಂತ ಒಂದು ಆರೋಪವನ್ನ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆಗೆ ಬೆಂಕಿ ಹಚ್ಚುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಓಲೈಕೆ ರಾಜಕಾರಣದಿಂದ ಇಷ್ಟೆಲ್ಲ ಅನಾಹುತ ಆಗ್ತಾ ಇದೆ ಅಂತ ಕಾಂಗ್ರೆಸ್ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಕೆಂಡಾಮಂಡಲವಾಗಿದ್ದಾರೆ. ಮದ್ದೂರಿನಲ್ಲಿ ನಡೆದಿರುವಂತಹ ಘಟನೆಗೆ ನೇರವಾದಂತಹ ಕಾರಣ ಗೃಹ ಸಚಿವರೇ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಗೆ ಬೆಂಕಿ ಹಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಒಂದು ಓಲೈಕೆಗೋಸ್ಕರ, ಓಲೈಕೆಯ ಒಂದು ರಾಜಕಾರಣದಿಂದ ಇಷ್ಟೆಲ್ಲ ಅನಾಹುತ ಆಗ್ತಾ ಇರುವಂತದ್ದು ಅಂತ ಕಾಂಗ್ರೆಸ್ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಅವರು ಕೆಂಡಾಮಂಡಲರಾಗಿದ್ದಾರೆ. ಈ ಒಂದು ಮದ್ದೂರು ಘಟನೆ ಇದೆಯಲ್ಲ, ಆ ಒಂದು ಗಣೇಶ ಮೆರವಣಿಗೆ ವೇಳೆ ಸಂಘರ್ಷ ಉಂಟಾಗಿರುವಂತದ್ದು ಇದು ನೋಡಿ, ಪ್ರತಿಯೊಂದಕ್ಕೂ ಕೂಡ ಅಂತ ಹೇಳಿದ್ರೆ ರಾಜಕೀಯದ ವ್ಯಕ್ತಿಗಳು ಒಬ್ರಿಗೊಬ್ರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇದೀಗ ನಿಖಿಲ್ ಕುಮಾರಸ್ವಾಮಿ ಅವರು ಮದ್ದೂರು ಘಟನೆಗೆ ಗೃಹ ಸಚಿವರೇ ನೇರ ಕಾರಣ ಅನ್ನುವಂತ ಒಂದು ಆ, ಹೇಳಿಕೆಯನ್ನ ಕೂಡ ನೀಡಿದ್ದಾರೆ.
ಇನ್ಸಿಡೆಂಟ್ ಮತ್ತೆ ಇವತ್ತು ಮದ್ದೂರಿಗೆ ಬಂದು ತಲುಪಿದೆ. ಇದರ ಸಂ ನಿನ್ನೆಯ ದಿನ ಗಣೇಶ ವಿಸರ್ಜನೆ ಕಾರ್ಯಕ್ರಮದ ಸಮಯದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಇವತ್ತು ರಾಜ್ಯವ್ಯಾಪ್ತಿ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ಈ ಹಿಂದೆ ಕಳೆದ ಎರಡು ವರ್ಷದ ಈ ಕಾಂಗ್ರೆಸ್ನ ಆಡಳಿತದಲ್ಲಿ ಒಂದು ಕಡೆ ಕೆರಗೋಡ್ನ ಹನುಮ ಧ್ವಜ ಪ್ರಕರಣ ಇರ್ಬೋದು, ಮತ್ತೊಂದು ಕಡೆ ಕಳೆದ ವರ್ಷ ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ಗಣೇಶನ ವಿಸರ್ಜನೆ ಕಾರ್ಯಕ್ರಮದ ಇನ್ಸಿಡೆಂಟ್ ಮತ್ತೆ ಇವತ್ತು ಮದ್ದೂರಿಗೆ ಬಂದು ತಲುಪಿದೆ. ಇದರ ಸಂಪೂರ್ಣ ಹೊಣೆಗಾರಿಕೆಯನ್ನ ರಾಜ್ಯ ಸರ್ಕಾರದ ಗೃಹ ಸಚಿವರು ಇದನ್ನ ಹೊರಬೇಕಾಗ್ತದೆ. ಪೊಲೀಸ್ನವರು ಇವತ್ತು ಯಾವ ರೀತಿ ವರ್ತನೆ ಮಾಡಿದ್ದಾರೆ, ಅದರಲ್ಲೂ ಸ್ವಇಚ್ಛೆಯಿಂದ ಸ್ವಪ್ರೇರಣೆಯಿಂದ ನಮ್ಮ ಧರ್ಮದ ಧಾರ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಭಗವಂತ ಗಣೇಶನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪಮಾನ ಆದಂತ ಸಂದರ್ಭದಲ್ಲಿ ಇವತ್ತು ಇಡೀ ತಾಲೂಕಿನ ಜನತೆ ಸಾಕಷ್ಟು ಮಂಡ್ಯ ಜಿಲ್ಲೆಯಿಂದನೂ ಕೂಡ ಜಿಲ್ಲಾದ್ಯಂತ ಬಹಳ ಜನ ಸ್ವಇಚ್ಛೆಯಿಂದ ಸ್ವಪ್ರೇರಣೆಯಿಂದ ಬಂದು ಭಾಗಿಯಾಗಿದ್ದಾರೆ ಈ ಒಂದು ಆಕ್ರೋಶ ಭರಿತವಾದಂತ ಈ ಒಂದು ಹೋರಾಟದಲ್ಲಿ. ಹೆಣ್ಣು ಮಕ್ಕಳ ಮೇಲೆ, ಹಿರಿಯರ ಮೇಲೆ, ಯುವಕರ ಮೇಲೆ, ಎಲ್ಲರ ಮೇಲೂ ಕೂಡ ಇವತ್ತು ಹಿಂದೆ ಮುಂದೆ ನೋಡಿದಿರಾ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಪೊಲೀಸರಿಗೆ ಲಾಠಿ ಚಾರ್ಜು ಮಾಡ್ತಕ್ಕಂಥದ್ದಕ್ಕೆ ಡೈರೆಕ್ಷನ್ಸ್ ಕೊಟ್ಟವ್ರು ಯಾರು? ಸರ್ಕಾರನೇ ಆಗಿರ್ಬೇಕಲ್ವೇ? ಗೃಹ ಸಚಿವರಿಗೂ ಗೊತ್ತಿಲ್ದಿರಾ ಇಲ್ಲಿರ್ತಕ್ಕಂಥ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಿಗೆ ಈ ವಿಷಯದ ಬಗ್ಗೆ ಚರ್ಚೆ ಇಲ್ದಿರಾ ಇವೆಲ್ಲ ಆಗ್ಬಿಡ್ತದ? ನಿನ್ನೆಯ ದಿನ ಗಣೇಶ ವಿಸರ್ಜನೆ ಕಾರ್ಯಕ್ರಮದ ಸಮಯದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಇವತ್ತು ರಾಜ್ಯವ್ಯಾಪ್ತಿ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ಈ ಹಿಂದೆ ಕಳೆದ ಎರಡು ವರ್ಷದ ಈ ಕಾಂಗ್ರೆಸ್ನ ಆಡಳಿತದಲ್ಲಿ ಒಂದು ಕಡೆ ಕೆರಗೋಡ್ನ ಹನುಮ ಧ್ವಜ ಪ್ರಕರಣ ಇರ್ಬೋದು, ಮತ್ತೊಂದು ಕಡೆ ಕಳೆದ ವರ್ಷ ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ಗಣೇಶನ ವಿಸರ್ಜನೆ ಕಾರ್ಯಕ್ರಮದ ಇನ್ಸಿಡೆಂಟ್ ಮತ್ತೆ ಇವತ್ತು ಮದ್ದೂರಿಗೆ ಬಂದು ತಲುಪಿದೆ. ಇದರ ಸಂಪೂರ್ಣ ಹೊಣೆಗಾರಿಕೆಯನ್ನ ರಾಜ್ಯ ಸರ್ಕಾರದ ಗೃಹ ಸಚಿವರು ಇದನ್ನ ಹೊರಬೇಕಾಗ್ತದೆ. ಪೊಲೀಸ್ನವರು ಇವತ್ತು ಯಾವ ರೀತಿ ವರ್ತನೆ ಮಾಡಿದ್ದಾರೆ, ಅದರಲ್ಲೂ ಸ್ವಇಚ್ಛೆಯಿಂದ ಸ್ವಪ್ರೇರಣೆಯಿಂದ ನಮ್ಮ ಧರ್ಮದ ಧಾರ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಭಗವಂತ ಗಣೇಶನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪಮಾನ ಆದಂತ ಸಂದರ್ಭದಲ್ಲಿ ಇವತ್ತು ಇಡೀ ತಾಲೂಕಿನ ಜನತೆ ಸಾಕಷ್ಟು ಮಂಡ್ಯ ಜಿಲ್ಲೆಯಿಂದನೂ ಕೂಡ ಜಿಲ್ಲಾದ್ಯಂತ ಬಹಳ ಜನ ಸ್ವಇಚ್ಛೆಯಿಂದ ಸ್ವಪ್ರೇರಣೆಯಿಂದ ಬಂದು ಭಾಗಿಯಾಗಿದ್ದಾರೆ ಈ ಒಂದು ಆಕ್ರೋಶ ಭರಿತವಾದಂತ ಈ ಒಂದು ಹೋರಾಟದಲ್ಲಿ. ಹೆಣ್ಣು ಮಕ್ಕಳ ಮೇಲೆ, ಹಿರಿಯರ ಮೇಲೆ, ಯುವಕರ ಮೇಲೆ, ಎಲ್ಲರ ಮೇಲೂ ಕೂಡ ಇವತ್ತು ಹಿಂದೆ ಮುಂದೆ ನೋಡಿದಿರಾ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಪೊಲೀಸರಿಗೆ ಲಾಠಿ ಚಾರ್ಜು ಮಾಡ್ತಕ್ಕಂಥದ್ದಕ್ಕೆ ಡೈರೆಕ್ಷನ್ಸ್ ಕೊಟ್ಟವ್ರು ಯಾರು? ಸರ್ಕಾರನೇ ಆಗಿರ್ಬೇಕಲ್ವೇ? ಗೃಹ ಸಚಿವರಿಗೂ ಗೊತ್ತಿಲ್ದಿರಾ ಇಲ್ಲಿರ್ತಕ್ಕಂಥ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಿಗೆ ಈ ವಿಷಯದ ಬಗ್ಗೆ ಚರ್ಚೆ ಇಲ್ದಿರಾ ಇವೆಲ್ಲ ಆಗ್ಬಿಡ್ತದ? ನಿನ್ನೆಯ ದಿನ ಗಣೇಶ ವಿಸರ್ಜನೆ ಕಾರ್ಯಕ್ರಮದ ಸಮಯದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಇವತ್ತು ರಾಜ್ಯವ್ಯಾಪ್ತಿ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ.
ಈ ಹಿಂದೆ ಕಳೆದ ಎರಡು ವರ್ಷದ ಈ ಕಾಂಗ್ರೆಸ್ನ ಆಡಳಿತದಲ್ಲಿ ಒಂದು ಕಡೆ ಕೆರಗೋಡ್ನ ಹನುಮ ಧ್ವಜ ಪ್ರಕರಣ ಇರ್ಬೋದು, ಮತ್ತೊಂದು ಕಡೆ ಕಳೆದ ವರ್ಷ ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ಗಣೇಶನ ವಿಸರ್ಜನೆ ಕಾರ್ಯಕ್ರಮದ ಇನ್ಸಿಡೆಂಟ್.